ಕರ್ನಾಟಕದ 29 ಕೇಂದ್ರಗಳಲ್ಲಿ ನಡೆಯುತ್ತೆ ಮತ ಎಣಿಕೆ ಕಾರ್ಯ. ಮತ ಎಣಿಕೆಗೆ 13,000ಕ್ಕೂ ಹೆಚ್ಚು ಸಿಬ್ಬಂದಿಯನ್ನ ನಿಯೋಜನೆ ಮಾಡಿದ್ದಾರೆ. ನೋಡಿ, ಕರ್ನಾಟಕದ 29 ಕೇಂದ್ರಗಳಲ್ಲಿ ಕೌಂಟಿಂಗ್ ನಡೆಯುತ್ತೆ. 13,000ಕ್ಕೂ ಹೆಚ್ಚು ಸಿಬ್ಬಂದಿಗಳನ್ನ ನಿಯೋಜನೆ ಮಾಡಲಾಗಿದೆ. ಇಂದಿನಿಂದ 6ನೇ ತಾರೀಕಿನವರೆಗೂ ಮದ್ಯ ಮಾರಾಟ ಬಂದ್ ಆಗುತ್ತೆ. 28 ಕ್ಷೇತ್ರಗಳ ಮತ ಎಣಿಕೆಗೆ ಫುಲ್ ಟೈಟ್ ಸೆಕ್ಯೂರಿಟಿಯನ್ನು ಕೂಡ ನಿಯೋಜನೆ ಮಾಡಲಾಗಿದೆ. ಪ್ರತಿ ಲೋಕಸಭಾ ಕ್ಷೇತ್ರಕ್ಕೆ ತಲಾ ಒಂದು ಮತ ಎಣಿಕೆ ಕೇಂದ್ರ ಓಪನ್ ಮಾಡಲಾಗಿದೆ. ಬಟ್ ತುಮಕೂರಿನಲ್ಲಿ 2 ಕಡೆ ಮತ ಎಣಿಕೆ ಕೇಂದ್ರಗಳನ್ನ ಓಪನ್ ಮಾಡಿದ್ದಾರೆ. ಇವಿಎಂ ಹಾಗೆ ಅಂಚೆ ಮತಪತ್ರ ಎಣಿಕೆಗೆ ಪ್ರತ್ಯೇಕವಾದಂತಹ ಕೊಠಡಿಗಳನ್ನ ಮಾಡಿದ್ದಾರೆ. ನೋಡಿ, 28 ಲೋಕಸಭಾ ಕ್ಷೇತ್ರ, ಆದರೆ ಮತ ಎಣಿಕೆ ಕೇಂದ್ರಗಳು 29, ಒಂದು ಎಕ್ಸ್ಟ್ರಾ ತುಮಕೂರಿನಲ್ಲಿ 2 ಮಾಡಿದ್ದಾರೆ. 13,000ಕ್ಕಿಂತ ಹೆಚ್ಚು ಸಿಬ್ಬಂದಿಯನ್ನ ಇವತ್ತಿನ ಭದ್ರತೆಗೆ ನಿಯೋಜನೆ ಮಾಡಿದ್ದಾರೆ. ತುಮಕೂರಿನಲ್ಲಿ ಮಾತ್ರ 2, ಯಾಕಂತ ಹೇಳಿದ್ರೆ ಅಲ್ಲಿ ಸ್ಥಳಾವಕಾಶಗಳ ಒಂದು ಕಡಿಮೆ ಇತ್ತು, ಹಾಗಾಗಿನೇ 2 ಮಾಡಿದ್ದಾರೆ. ಉಳಿದಂತೆ ಎಲ್ಲ ಕಡೆಗಳಲ್ಲೂ ಕೂಡ ಒಂದೊಂದು ಕೇಂದ್ರವನ್ನ ಮಾಡಿದ್ದಾರೆ. ಅಂದರೆ 8 ವಿಧಾನಸಭಾ ಕ್ಷೇತ್ರಗಳು, ಅಂದರೆ ಆ ಲೋಕಸಭಾ ಕ್ಷೇತ್ರಗಳಿಗೆ ಒಳಪಟ್ಟಂತಹ ವಿಧಾನಸಭಾ ಕ್ಷೇತ್ರಗಳ ಒಂದು ಎಣಿಕೆ ಕಾರ್ಯ ಒಂದೇ ಕೇಂದ್ರದಲ್ಲಿ ನಡೆಯುತ್ತೆ. ಭಾರಿ ಬಿಗಿ ಭದ್ರತೆಯನ್ನು ಕೂಡ ನಿಯೋಜನೆ ಮಾಡಲಾಗಿದೆ. 28 ಲೋಕಸಭಾ ಕ್ಷೇತ್ರಗಳ ವ್ಯಾಪ್ತಿಯಲ್ಲಿ ನಡೆಯುವಂತಹ ಮತ ಎಣಿಕೆ ಕೇಂದ್ರಗಳಲ್ಲಿ ನೋಡಿ, ತುಮಕೂರಿನಲ್ಲಿ ಈಗ 2 ಮಾಡಿದ್ದಾರೆ. ಇವಿಎಂ ಮತ್ತು ಅಂಚೆ ಮತಪತ್ರ ಎಣಿಕೆಗೆ ಪ್ರತ್ಯೇಕವಾದಂಥ ಕೊಠಡಿ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಈಗ ಒಂದು ವಿಧಾನಸಭೆಗೆ ಏನಿಲ್ಲ ಅಂತ ಹೇಳಿದ್ರು ಒಂದು ಕೊಠಡಿಯನ್ನು ಇಲ್ಲಿ ಆಯ್ಕೆ ಮಾಡಿರ್ತಾರೆ. ಒಂದು 8ರಿಂದ 10 ಕೊಠಡಿಗಳಲ್ಲಿ ಮತ ಎಣಿಕೆ ಕಾರ್ಯ ನಡೆಯುತ್ತೆ. ಅಂದರೆ ಈಗ ಒಂದು ಕೇಂದ್ರ ಅಂತ ಹೇಳಿದ್ರೆ ಒಂದು ಕಾಲೇಜನ್ನು ಆಯ್ಕೆ ಮಾಡಿಕೊಂಡ್ರೆ ಅಲ್ಲಿ ಒಂದು 8ರಿಂದ 10 ಕೊಠಡಿಗಳಲ್ಲಿ ಕಂಪ್ಲೀಟ್ ಆಗಿ ಮತ ಎಣಿಕೆ ಕಾರ್ಯ ನಡೆಯುತ್ತೆ. ಬೆಳಗ್ನಿಂದಲೂ ಕೂಡ ಈಗಾಗಲೇ ಎಲ್ಲ ರೀತಿಯಾದಂತಹ ತಯಾರಿಗಳನ್ನು ಚುನಾವಣಾ ಸಿಬ್ಬಂದಿ ಮಾಡ್ಕೊಳ್ತಾ ಇದ್ದಾರೆ. 8 ಗಂಟೆಗೆ ಅಧಿಕೃತವಾಗಿ ಮತ ಎಣಿಕೆ ಕಾರ್ಯ ಶುರುವಾಗುತ್ತೆ. ಅದಕ್ಕಿಂತ ಮುಂಚೆ ಈಗ ಏನು ಅಂಚೆ ಮತಗಳ ಎಣಿಕೆ ಶುರುವಾಗುತ್ತೆ. ಶ್ವಾನದಳ ಆಗಿರ್ಬೋದು, ಬಾಂಬ್ ಸ್ಕ್ವಾಡ್ ನಿಷ್ಕ್ರಿಯ ದಳ ಆಗಿರ್ಬೋದು, ಎಲ್ಲರೂ ಕೂಡ ಈಗ ಪರಿಶೀಲನೆ ಕೂಡ ತಪಾಸಣೆ ಕೂಡ ನಡೆಸ್ತಾ ಇದ್ದಾರೆ. ಎಲ್ಲ ಕಡೆಗಳಲ್ಲೂ ಕೂಡ ಭಾರಿ ಬಿಗಿ ಭದ್ರತೆ ಇದೆ. ಕರ್ನಾಟಕದ ಕದನ ಕುತೂಹಲ ಕೂಡ ಅಷ್ಟೇ, ಕ್ಷಣ ಕ್ಷಣಕ್ಕೂ ಇಲ್ಲಿ ಎದೆ ಬಡಿತ ಜಾಸ್ತಿ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಆ ರೀತಿಯಾದಂಥ ಒಂದು ಫೈಟ್ ಇದೆ ನಮ್ಮ ಕರ್ನಾಟಕದ ಎಲ್ಲ ಒಂದು ಲೋಕಸಭಾ ಕ್ಷೇತ್ರಗಳಲ್ಲಿ. ಇನ್ನು ಪೊಲೀಸ್ ಸಿಬ್ಬಂದಿ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಈಗ ಎಲ್ಲ ಕಡೆಗಳಲ್ಲಿ ನಿಯೋಜನೆಗೊಂಡಿದ್ದಾರೆ. 144 ಸೆಕ್ಷನ್ ಜಾರಿ ಇದೆ. ಅದರಲ್ಲೂ ಎಲ್ಲ ಕಡೆಗಳಲ್ಲಿ ನಿಷೇಧಾಜ್ಞೆಯನ್ನು ಹೊರಡಿಸಿದ್ದಾರೆ. ಭಾರಿ ಬಿಗಿ ಭದ್ರತೆ ಇದೆ. ಎಲ್ಲರನ್ನೂ ಕೂಡ ತಪಾಸಣೆಯನ್ನು ಮಾಡಿ ಬಿಡಲಾಗ್ತಾ ಇದೆ. ಕರ್ನಾಟಕದ ಕುತೂಹಲ ಏನಿದೆ, ಈ ಒಂದು ಕುತೂಹಲಕ್ಕೆ ಇನ್ನೇನು ಕೆಲವೇ ಗಂಟೆಗಳಲ್ಲಿ ತೆರೆ ಬೀಳುತ್ತೆ. 29 ಕೇಂದ್ರಗಳಲ್ಲಿ ಮತ ಎಣಿಕೆ ಕಾರ್ಯ ನಡೆಯುತ್ತೆ. ತುಮಕೂರಿನಲ್ಲಿ 2 ಮತ ಎಣಿಕೆ ಕೇಂದ್ರಗಳನ್ನು ಓಪನ್ ಮಾಡಿದ್ದಾರೆ. ಬಟ್ ಉಳಿದಂತೆ ಎಲ್ಲ ಕಡೆಗಳಲ್ಲೂ ಒಂದು ಜಿಲ್ಲಾ ಕೇಂದ್ರದಲ್ಲಿ ಒಂದೊಂದು ಕಾಲೇಜು ಅಥವಾ ಶಾಲೆಗಳನ್ನು ಆಯ್ಕೆ ಮಾಡಿಕೊಂಡು ಅಲ್ಲಿ ಮತ ಎಣಿಕೆ ಕಾರ್ಯವನ್ನು ಮಾಡಲಾಗುತ್ತೆ. ಈಗಾಗಲೇ ನಾವು ನೋಡ್ತಾ ಇದ್ದೀವಿ, ಅಂತಿಮ ಹಂತದ ಸಿದ್ಧತೆಗಳು ಕೂಡ ನಡೀತಾ ಇದೆ ಕೌಂಟಿಂಗ್ಗೆ. ಈ ಕೌಂಟಿಂಗ್ ಅನ್ನೋದೇನದು, ಇದು ಒಂದು ರೀತಿ ಕೌಂಟ್ ಡೌನ್ ಶುರುವಾದ ಹಾಗೆ. ಹಾಗಾಗಿ 8 ಗಂಟೆ ಯಾವಾಗ ಆಗುತ್ತೆ ಅಂತ ಕರ್ನಾಟಕದ ಜನ ಕೂಡ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಬೇರೆ ರಾಜ್ಯಗಳ ರಿಸಲ್ಟು ಅಥವಾ ಅಲ್ಲಿ ಸೆಂಟ್ರಲಲ್ಲಿ ಏನಾಗುತ್ತೋ ಅದು ನಮಗೆ ಬೇಕಾಗಿಲ್ಲ. ನಮ್ಮ ಕರ್ನಾಟಕದಲ್ಲಿ ಈ ಕ್ಷೇತ್ರದಲ್ಲಿ ಗೆಲ್ಲೋರು ಯಾರು, ಈ ರೀತಿಯಾಗಿ ಟ್ರೆಂಡ್ಗಳು ನಮ್ಮ ಕರ್ನಾಟಕದಲ್ಲಿ ಸದ್ಯಕ್ಕೆ ಸೃಷ್ಟಿಯಾಗಿದೆ. ಹಾಗಾಗಿನೇ ಅಂಚೆ ಮತಪತ್ರಗಳದ್ದು ಜಾಸ್ತಿ ಆಗೋದಿಲ್ಲ. ಅರ್ಧ ಗಂಟೆ ಮುಕ್ಕಾಲು ಗಂಟೆಯಲ್ಲಿ ಕಂಪ್ಲೀಟಾಗಿ ಮತ ಎಣಿಕೆ ಮುಗಿದುಬಿಡುತ್ತೆ. ಅಂಚೆ ಮತಗಳದ್ದು ಜಾಸ್ತಿ ಇರೋದಿಲ್ಲ, ಅವು ಸಾವಿರಾರು ಸಂಖ್ಯೆಯಲ್ಲಿ ಮಾತ್ರ ಇರ್ತವೆ. ಇನ್ನುಳಿದಂತೆ 8 ಗಂಟೆ ಆದಮೇಲೆ EVM ಮಷಿನ್ಗಳಲ್ಲಿ ಅಧಿಕೃತವಾಗಿ ಕೌಂಟಿಂಗ್ ಶುರುವಾಗುತ್ತೆ. ನಾವಾಗಲೇ ಹೇಳಿದಾಗೆ 14, 15 ರೌಂಡ್ಸ್ ಕೂಡ ಆಗ್ಬೋದು. ಹೆಚ್ಚಿಗೆ ಮತದಾನ ಆದಂತಹ ಕೇಂದ್ರಗಳಲ್ಲಿ ಅದು 20 ಕೂಡ ದಾಟಬಹುದು. ಬಟ್ ಒಂದು EVM machine ಆಗಿರೋದ್ರಿಂದಾಗಿ ಮತ ಎಣಿಕೆ ಕಾರ್ಯ ಬೇಗ ಬೇಗ ಸಾಗುತ್ತೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಬಟ್ ಟ್ರೆಂಡ್ ಅನ್ನುವಂಥದ್ದು ನಮಗೆ 10 ಗಂಟೆಗೆ ಗೊತ್ತಾಗುತ್ತೆ. ಕರ್ನಾಟಕದ 29 ಮತ ಎಣಿಕಾ ಕೇಂದ್ರಗಳಲ್ಲಿ ಈಗಾಗಲೇ ನಿನ್ನೆಯಿಂದ ಸಾಕಷ್ಟು ರೀತಿಯಾದಂಥ ತಯಾರಿಗಳನ್ನು ಚುನಾವಣಾ ಅಧಿಕಾರಿಗಳು ಮಾಡ್ಕೊಳ್ತಾ ಇದ್ದಾರೆ. ಎಲ್ಲ ಕಡೆಗಳಲ್ಲಿ ಜಿಲ್ಲಾಧಿಕಾರಿಗಳು ಹೋಗಿ ಸ್ವತಃ ಪರಿಶೀಲನೆಯನ್ನು ಮಾಡಿ ಬಂದೋಬಸ್ತನ್ನು ಕೂಡ ವೀಕ್ಷಣೆ ಮಾಡಿದ್ದಾರೆ. ಮತ್ತು ಮಾಧ್ಯಮದವರಿಗೆ ವಿಶೇಷವಾಗಿ ಈ ಬಾರಿ ಪ್ರತ್ಯೇಕವಾದಂಥ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಹಾಗಾಗಿನೇ ಎಲ್ಲರೂ ಕೂಡ, ಎಲ್ಲ ರಾಜಕೀಯ ಪಕ್ಷಗಳ ನಾಯಕರು ಕೂಡ ಈಗ ಕರ್ನಾಟಕದ ರಿಸಲ್ಟ್ಗೆ ಕಾಯ್ತಾ ಇದ್ದಾರೆ.